ಪಿಯುಸಿ ನಂತರ ಮುಂದೇನು? eedina digital ಮಾಧ್ಯಮ ಪ್ರಸ್ತುತಪಡಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಉಮರ್ UH. ಈ ಭಾಗದಲ್ಲಿ ನಾವು PUC commerce ಅಥವಾ ವಾಣಿಜ್ಯ ವಿಭಾಗದಲ್ಲಿ ತೇರ್ಗಡೆ ಹೊಂದಿರುವ ವಿದ್ಯಾರ್ಥಿಗಳಿಗೆ ಏನೆಲ್ಲ ಕಲಿಕೆಗಳಿಗೆ ಅವಕಾಶ ಇದೆ ಎಂಬುದನ್ನು ಚರ್ಚೆ ಮಾಡೋಣ. ಸಾಮಾನ್ಯವಾಗಿ PUC commerce ಮಾಡಿರುವವರ ತಲೆಗೆ ಇಮಿಡಿಯೇಟ್ ಹೋಗೋದು BCom. ಅಂದರೆ ಕಾಮರ್ಸ್ ಮಾಡಿದರೆ BCom ಮಾಡಲಿಕ್ಕೆ ಆಗುತ್ತೆ ಅಂತ. ಅದರ ಆಚೆ ಕೆಲವು ವರ್ಷಗಳ ಹಿಂದೆ BBM ಬಂತು, ಅಥವಾ ನಂತರ BBA ಬಂತು. ಇದು ಬಿಟ್ಟರೆ ಇದರ ಆಚೆ ಬೇರೆ ಯಾವುದೇ ಕೋರ್ಸ್ಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಅಥವಾ ಪಾಲಕರಲ್ಲಿ ಐಡಿಯಾ ಇರಲ್ಲ. ನಾನು ಯಾವಾಗಲೂ ಹೇಳ್ತಾ ಇರೋದು, PUC ಯಾವುದೇ ಸ್ಟ್ರೀಮಲ್ಲಿ ಪಾಸಾಗಿ ಅಥವಾ ಒಂದೆರಡು ಸಬ್ಜೆಕ್ಟಲ್ಲಿ ಫೇಲ್ ಆದರೂ ಕೂಡ ಬದುಕನ್ನು ಕಟ್ಕೊಳ್ಳಿಕ್ಕಾಗುತ್ತೆ ಮತ್ತು ಸಾಧನೆ ಮಾಡಲಿಕ್ಕಾಗುತ್ತೆ, ದುಡ್ಡು ಕೂಡ ಸಂಪಾದನೆ ಮಾಡಲಿಕ್ಕಾಗುತ್ತೆ. ಅಂಥ ಸಾಧನೆ ಮಾಡಿರುವವರು, ದುಡ್ಡು ಸಂಪಾದನೆ ಮಾಡಿರುವವರು, ಕೀರ್ತಿಯನ್ನು ಗಳಿಸಿರುವವರು ನಿಮ್ಮ ಸುತ್ತಮುತ್ತಲ ಇರ್ತಾರೆ. ಅವರನ್ನು ನೋಡಿಕೊಂಡು ಕಲಿಬೋದು. ಇನ್ನು ಮಾಹಿತಿಯನ್ನು ಎಲ್ಲಿ ಪಡ್ಕೊಳ್ಳೋದು ಅಂತ ಹೇಳಿದರೆ, ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಅವರ ಸ್ನೇಹಿತರಲ್ಲಿ ಪಡ್ಕೊಳ್ತಾರೆ. ನಾನು ಕಾಲಕಾಲದಿಂದ ಹೇಳ್ತಾ ಬಂದಿದ್ದೀನಿ, PUCಯ ಮಕ್ಕಳು ಅಂದರೆ ಸೆಕೆಂಡ್ PUC pass ಆದಮೇಲೆ ಅವರು ಸಾಮಾನ್ಯವಾಗಿ ಯಾರ ಮಾತು ಕೇಳಲ್ಲ. ಅಂದರೆ ಅವರಿಗೆ ಮೆಚೂರಿಟಿ ಬಂದುಬಿಡುತ್ತೆ. ಫಿಸಿಕಲ್ ಮೆಚೂರಿಟಿ ಯಾವಾಗಲೂ ಬಂದಿರುತ್ತೆ, ಆದರೆ ಮೆಂಟಲಿ ಮೆಚೂರಿಟಿ ಸೆಕೆಂಡ್ PUC pass ಆದ ಏಜ್ ಮೇಲೆ ಬರುತ್ತೆ. ಸೊ ಆವಾಗ ಅವರು ಸ್ವಂತ ತೀರ್ಮಾನವನ್ನು ತಗೊಳ್ಳಿಕ್ಕೆ ಫಿಟ್ ಆಗಿರ್ತಾರೆ. ಬಟ್ ಅವರು ತೀರ್ಮಾನ ತಗೊಳ್ಳೋದು ಅವರ ಸ್ನೇಹಿತರ ಮಾತು ಕೇಳಿ. ಆ ಸ್ನೇಹಿತರು ಯಾರು ಅಂತ ಹೇಳಿದರೆ, ಅವರ ಕ್ಲಾಸ್ ರೂಮಲ್ಲಿ PUC ಕಲಿತಾ ಇರಬೇಕಿದ್ರೆ ಅವರ ಕ್ಲಾಸ್ ರೂಮಲ್ಲಿದ್ದವರು ಅಥವಾ ಒಂದೇ ಬೆಂಚಲ್ಲಿ ಒಂದೇ ಡೆಸ್ಕಲ್ಲಿ ಕೂರ್ತಾ ಇದ್ದವರು. ಸೊ ಅವರಿಗೆ ಕೆಲವೊಮ್ಮೆ ನಮಗಿಂತಲೂ ಕಡಿಮೆ ಗೊತ್ತಿರ್ಬೋದು. ಅಂಥವರ ಮಾತು ಕೇಳಿ ಯಾವುದೇ ಕೋರ್ಸನ್ನು ಸೆಲೆಕ್ಟ್ ಮಾಡಬೇಡಿ. ಮತ್ತು ಅವರು ಯಾವ ಕೋರ್ಸನ್ನು ತಗೊಳ್ತಾರೋ, ಆಯ್ಕೆ ಮಾಡ್ತಾರೋ ಅದೇ ಕೋರ್ಸನ್ನು ನೀವು ಆಯ್ಕೆ ಮಾಡಿಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಪ್ರತಿಯೊಬ್ಬರಲ್ಲಿರುವ ಪ್ರತಿಭೆ, ಆಸಕ್ತಿ, ಸಾಮರ್ಥ್ಯ ಭಿನ್ನವಾಗಿರುತ್ತೆ. ನಿಮ್ಮ ಆಸಕ್ತಿ ಏನು, ನಿಮ್ಮ ಕನಸುಗಳೇನು, ನೀವು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತ ಬಯಸ್ತಾ ಇದ್ದೀರಿ, ಈ ಹಿನ್ನೆಲೆಯಲ್ಲಿ ಕೋರ್ಸುಗಳನ್ನು ಸೆಲೆಕ್ಟ್ ಮಾಡಿ. ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ after PUC commerce what next ಅಂತ, ಅಥವಾ ಯೂಟ್ಯೂಬ್ಗೆ ಹೋಗಿ. ನಿಮ್ಮ ಕೈಯಲ್ಲಿ ಮೊಬೈಲ್ ಇದೆ ಮತ್ತು ಆ್ಯಂಡ್ರಾಯ್ಡ್ ಮೊಬೈಲ್ ಇರುತ್ತೆ, ಮತ್ತು ಈ ಕೊರೋನಾ ಬಂದ ಮೇಲೆ ಎಲ್ಲರ ಮೊಬೈಲಲ್ಲೂ ಇಂಟರ್ನೆಟ್ಟು ಇರುತ್ತೆ. ಸೊ ಸರ್ಚ್ ಮಾಡಲಿಕ್ಕೆ ಈಸಿ. ಯೂಟ್ಯೂಬಲ್ಲಿ after PUC commerce what next ಅಂತ ಟೈಪ್ ಮಾಡಿ, ಸರ್ಚ್ ಮಾಡಿ. ಬೇಕಾದಷ್ಟು ವೀಡಿಯೋಗಳು ಕನ್ನಡದಲ್ಲೋ, ಹಿಂದಿಯಲ್ಲೋ, ಇಂಗ್ಲೀಷಲ್ಲೋ, ಯಾವ ಲ್ಯಾಂಗ್ವೇಜಲ್ಲಿ ಬೇಕು ಸಿಗುತ್ತೆ. ಅಲ್ಲಿ ನಿಮ್ಮ ಕಲಿಕೆಗೆ ಏನೆಲ್ಲ ಅವಕಾಶಗಳಿದ್ದಾವೆ ಎಂಬುದರ ಮಾಹಿತಿ ನಿಮಗೆ ಸಿಗುತ್ತೆ. ಸಾಮಾನ್ಯವಾಗಿ BCom ಆದಮೇಲೆ ಏನು ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡುವಾಗ ತಟ್ಟನೆ ಹೊಳೆಯೋದು ಎಂ ಕಾಮ್ ಮಾಡ್ಬೋದು ಅಂತ, ಅದು ಬಿಟ್ಟರೆ ಮತ್ತೆ CA ಮಾಡ್ಬೋದು ಅಂತ. ಅದರ ಆಚೆಗೆ ಯೋಚನೆಯೇ ಇಲ್ಲ. ಸೊ ಎಂ ಕಾಮ್ ಖಂಡಿತ ಮಾಡ್ಬೋದು, ಮಾಡಲಿಕ್ಕಿರುವವರು ಮಾಡಬೇಕು ಕೂಡ. ಬಟ್ ಇದಲ್ಲದೆ ಇವಾಗ ಕಳೆದ ಹಲವು ವರ್ಷಗಳಿಂದ ಬಿ ಕಾಮ್ ಜೊತೆಗೆ ಇಂಟಿಗ್ರೇಟೆಡ್ ಕೋರ್ಸ್ಗಳು ಇಂಟ್ರಡ್ಯೂಸ್ ಆಗಿದ್ದಾವೆ. ಉದಾಹರಣೆಗೆ ನೀವು ಬಿ ಕಾಮ್ ಆದಮೇಲೆ CA ಮಾಡೋದಕ್ಕಿಂತ ಬಿ ಕಾಮ್ ಜೊತೆಗೇ ನೀವು CA ಮಾಡ್ಬೋದು. ಇಂಟಿಗ್ರೇಟೆಡ್ ಕೋರ್ಸಸ್ ಇದ್ದಾವೆ. ಅದರ ಜೊತೆಗೆ ACCA ಕೂಡ ಇದೆ, CS ಇದೆ, ಕಂಪನಿ ಸೆಕ್ರೆಟರಿಶಿಪ್, ಅದನ್ನು ಕೂಡ ಬಿ ಕಾಮ್ ಜೊತೆಗೆ ಕಲಿಬೋದು. ಬ್ಯಾಂಕಿಂಗ್ ಆ್ಯಂಡ್ ಇನ್ಶೂರೆನ್ಸ್ ಕಲಿಬೋದು, ಟ್ರಾವೆಲ್ ಆ್ಯಂಡ್ ಟೂರಿಸಮ್ ಕಲಿಬೋದು, Bachelor of Tourism Studies BTS ಮಾಡ್ಬೋದು, BTM ಮಾಡ್ಬೋದು, Bachelor of Tourism and Management ಅಂತ ಅಂಥ ಕೋರ್ಸ್ಗಳು ಬಂದಿದ್ದಾವೆ. B Com with ICWA, Institute of Cost and Work Accounts ಅಂತ ಮಾಡ್ಬೋದು. ಬಿ ಕಾಮ್ ವಿತ್ ಸ್ಯಾಪ್ ಮಾಡ್ಬೋದು, System Applications Products in Data Processing, ಇದು ಇಂಟಿಗ್ರೇಟೆಡ್ ಕೋರ್ಸ್. ಅಯಾಟ ಮಾಡ್ಬೋದು, ಇಂಟರ್ನ್ಯಾಷನಲ್ ಏರ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಕೋರ್ಸನ್ನು ಬಿ ಕಾಮ್ ಜೊತೆಗೆ ಇಂಟಿಗ್ರೇಟೆಡ್ ಆಗಿ ಕಲಿಬೋದು. ಫಾರಿನ್ ಲ್ಯಾಂಗ್ವೇಜಸನ್ನು ಕಲಿಬೋದು ಬಿ ಕಾಮ್ ಜೊತೆಗೇನೆ ಇಂಟಿಗ್ರೇಟೆಡ್ ಕೋರ್ಸ್ ಆಗಿ. B Com with technical content writing ಕೂಡ ಮಾಡ್ಬೋದು. HR skills ಕಲಿಬೋದು ಬಿ ಕಾಮ್ ಜೊತೆಗೇನೆ. ಅಡ್ವರ್ಟೈಸಿಂಗ್ ಕಲಿಬೋದು, ಈವೆಂಟ್ ಮ್ಯಾನೇಜ್ಮೆಂಟ್ ಕಲಿಬೋದು, ರಿಟೇಲ್ ಮ್ಯಾನೇಜ್ಮೆಂಟ್ ಕಲಿಬೋದು. BBA ಜೊತೆಗೆ PUC commerce ಆದಮೇಲೆ BBA ಜೊತೆಗೆ ಏವಿಯೇಷನ್ ಮಾಡ್ಬೋದು, ಬಿ ಕಾಮ್ ಜೊತೆಗೆ ಏವಿಯೇಷನ್ ಮಾಡ್ಬೋದು, ಅಥವಾ ಲಾಜಿಸ್ಟಿಕ್ಸ್ ಮಾಡ್ಬೋದು. ರೀಸೆಂಟ್ಲಿ ಇಂಟ್ರಡ್ಯೂಸ್ ಆಗಿರುವ ಯೂಸರ್ ಇಂಟರ್ಫೇಸ್ ಅದನ್ನು ಕಲಿಬೋದು, UX UI designing ಅಂತ ಹೇಳ್ತಾರೆ. BSc Forensic Science and Criminology ಕಲಿಬೋದು. ಇದಕ್ಕೆ ಸೈನ್ಸ್ ಕಲಿಬೇಕಾಗಿಲ್ಲ. ಆರ್ಟ್ಸ್, ಕಾಮರ್ಸ್ ಕಲ್ತವರು ಕೂಡ ಫಾರೆನ್ಸಿಕ್ ಸೈನ್ಸ್ ಆ್ಯಂಡ್ ಕ್ರಿಮಿನಾಲಜಿ ಕಲಿಬೋದು, ಸೈಕಾಲಜಿ ಕಲಿಬೋದು, cloud computing and cyber security ಕೂಡ ಕಲಿಬೋದು. ಇವೆಲ್ಲವೂ ಕೂಡ PUC commerce ಮಾಡಿರುವವರು ಕಲೀಲಿಕ್ಕೆ ಆಗುವಂಥ ಕೋರ್ಸುಗಳು. ಇದರ ಜೊತೆಗೆ ಏನು ಡಿಪ್ಲೊಮಾ ಕೋರ್ಸಸ್ ಇದ್ದಾವೆ, ಡಿಪ್ಲೊಮಾ ಇಂಜಿನಿಯರಿಂಗ್ ಆಗಿರ್ಬೋದು, ITI ಆಗಿರ್ಬೋದು, ಅಥವಾ ಪ್ಯಾರಾಮೆಡಿಕಲ್ ಡಿಪ್ಲೊಮಾ ಆಗಿರ್ಬೋದು, ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಆಗಿರ್ಬೋದು, plastic technology, leather and footwear technology, interior designing, fashion technology, hotel and hospitality management, fire and safety ಮತ್ತು CCTK. ನಾನು ಮೊದಲ ವಿಡಿಯೋದಲ್ಲಿ ಏನು ಹೇಳಿದ್ದೆ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಗೌರ್ಮೆಂಟ್ ಪಾಲಿಟೆಕ್ನಿಕ್ಸ್ ಏನಿದೆ ಅಲ್ಲಿ Centre for Continuing Technical Education Karnataka ಅಂತ ಒಂದು ಸಪ್ರೇಟ್ ವಿಂಗ್ ಇದೆ. ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಗೌರ್ಮೆಂಟ್ ಆಫ್ ಕೆನಡಾದ ಟೈಅಪ್ಪಲ್ಲಿ ಆಗ್ತಾ ಇರುವಂಥ ಕೋರ್ಸ್ಗಳು. ಅಲ್ಲಿ ಕೂಡ ಬೇಕಾದಷ್ಟು ಕೋರ್ಸ್ಗಳಿದ್ದಾವೆ, ಶಾರ್ಟ್ ಟರ್ಮ್ ಕೋರ್ಸಸ್. ಅದನ್ನು ಕಲಿತು ಬದುಕನ್ನು ಕಟ್ಕೊಳ್ಳಿಕ್ಕೆ, ಕರಿಯರನ್ನು ಪ್ಲ್ಯಾನ್ ಮಾಡಲಿಕ್ಕೆ ಪ್ರಯತ್ನಿಸ್ಬೋದು.
ಇನ್ನು ಕಂಪ್ಯೂಟರ್ ಮತ್ತು ಅದರ್ ಕೋರ್ಸಸ್ ಕೂಡ ಇದೆ. ಇದು ಕಾಮರ್ಸ್ ಕಲಿತವರು ಕೂಡ ಕಲೀಲಿಕ್ಕೆ ಆಗುವಂಥ ಕೋರ್ಸುಗಳು. ಇವೆಲ್ಲದಕ್ಕಿಂತಲೂ ಮುಖ್ಯವಾಗಿ ಕಾಮರ್ಸ್ ಆಗಿರಲಿ, ಆರ್ಟ್ಸ್ ಆಗಿರಲಿ ಅಥವಾ ಸೈನ್ಸ್ ಆಗಿರಲಿ, ಯಾವ ಸ್ಟ್ರೀಮಲ್ಲಿ ನೀವು PUCಯಲ್ಲಿ ಪಾಸಾಗಿದ್ದೀರೋ ಮತ್ತು ಏನು ಕಲಿತೀರೋ ಎಂಬುದಕ್ಕಿಂತಲೂ ಮುಖ್ಯವಾಗಿ ನೀವು ಏನು ಸಾಧನೆ ಮಾಡ್ತೀರಿ ಲೈಫಲ್ಲಿ ಮತ್ತು ಏನು ಕಾಂಟ್ರಿಬ್ಯೂಟ್ ಮಾಡ್ತೀರಿ ನಿಮ್ಮ ಕುಟುಂಬಕ್ಕೆ, ಸಮಾಜಕ್ಕೆ, ಒಟ್ಟು ನಮ್ಮ ದೇಶಕ್ಕೆ, ಅದರ ಬಗ್ಗೆ ತೀರ್ಮಾನ ತಗೊಳ್ಳೋದು ವೆರಿ ಇಂಪಾರ್ಟೆಂಟ್. ಬಹಳ ಮುಖ್ಯವಾದ ತೀರ್ಮಾನ ಅದು. ಆ ತೀರ್ಮಾನದ ಮೇಲೆ ನಿಮ್ಮ ಕರಿಯರ್ ಪ್ಲ್ಯಾನಿಂಗ್ ಆಗಬೇಕು. ಅದಕ್ಕೆ ಪೂರಕವಾದ ಕೋರ್ಸ್ ಮತ್ತು ಕಾಲೇಜುಗಳ ಆಯ್ಕೆ ಆಗಬೇಕೇ ವಿನಃ ನೀವು ಆಕರ್ಷಣೆಗಳಿಗೆ ಒಳಗಾಗಿ ಅಥವಾ ಅವಾಸ್ತವ ಭ್ರಮೆಗೆ ಒಳಗಾಗಿ ಅಥವಾ ಯಾರ್ಯಾರದೋ, ಅಂದರೆ ಸಮಾಜದಲ್ಲಿ ಕೆಲವರೆಲ್ಲ ಗೈಡ್ ಮಾಡ್ತಾರೆ ವಿದ್ಯಾರ್ಥಿಗಳಿಗೆ, ಅವರು ಗೈಡ್ ಮಾಡೋದಕ್ಕಿಂತಲೂ ಜಾಸ್ತಿ ಮಿಸ್ಗೈಡ್ ಮಾಡ್ತಾರೆ. ಸೊ ಆ ಮಿಸ್ಗೈಡ್ ಮಾಡುವವರಿಂದ ಸ್ವಲ್ಪ ದೂರ ಸರಿದು ನೀವು ವೈಯಕ್ತಿಕವಾಗಿ ಒಬ್ಬರೇ ವಿದ್ಯಾರ್ಥಿಗಳು ಕೂತು ನಿಮ್ಮ ಬದುಕನ್ನು ಕಟ್ಕೊಳ್ಳುವ, ನಿಮ್ಮ ಕರಿಯರ್ನ ಬಗ್ಗೆ ಪ್ಲ್ಯಾನಿಂಗನ್ನು ನೀವು ಸ್ವತಃ ಮಾಡಿಕೊಂಡು ಅದಕ್ಕೆ ಪೂರಕವಾದ ಕೋರ್ಸನ್ನು ಸೆಲೆಕ್ಟ್ ಮಾಡಿ. ಧನ್ಯವಾದಗಳು.